ಕನಕಪುರದಿಂದ ಚಾಮರಾಜನಗರಕ್ಕೆ ಸಂಪರ್ಕ ಕಲ್ಪಿಸುವ ಅನೇಕ ಗ್ರಾಮಗಳಲ್ಲಿ ಬೈಪಾಸ್ ರಸ್ತೆಯನ್ನು ನಿರ್ಮಿಸಲಾಗಿದ್ದು, ತಾಲೂಕಿನ ಸತ್ಯಗಾಲ ಗ್ರಾಮ ಹಾಗೂ ಹೊಸ ಹಂಪಾಪುರ ಮತ್ತು ಕೊತ್ತಂಬಳ್ಳಿ ಗ್ರಾಮಗಳಲ್ಲಿ ಮಾಂಬಳ್ಳಿ, ಯಳಂದೂರು, ಸಂತೆಮರಳಿಯಲ್ಲಿ ಬೈಪಾಸ್ ರಸ್ತೆಗಳನ್ನು ನಿರ್ಮಿಸಲಾಗಿತ್ತು. ಈ ಹಿನ್ನೆಲೆ ಕೊತ್ತಂಬಳ್ಳಿ ಗ್ರಾಮದಲ್ಲಿ ಅಂಡರ್ ಪಾಸ್ ಸೇತುವೆಯನ್ನು ನಿರ್ಮಿಸಲಾಗಿತ್ತು. ಇದೀಗ ಫ್ಲೈಓವರ್ ಕುಸಿದಿದೆ. ಇದರಿಂದ ಸಂಚಾರವನ್ನು ನಿರ್ಬಂಧಿಸಲಾಗಿದೆ. ಘಟನಾ ಸ್ಥಳಕ್ಕೆ ಕ್ಷೇತ್ರದ ಶಾಸಕರಾದ ಎಆರ್ ಕೃಷ್ಣಮೂರ್ತಿ ಭೇಟಿ ನೀಡಿ ಪರಿಶೀಲಿಸಿ ಇದು ಕಳಪೆ ಕಾಮಗಾರಿ ಎಂದು ತಿಳಿಸಿದ್ದಾರೆ.
ಬನ್ನಿ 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 ಬನ್ನಿ. ಸೇತುವೆ ಸೇತುವೆ ಮೇಲ್ ಸೇತುವೆ ಒಂದು ಸರ್ಕಲ್ ಸರ್, ಸರ್ಕಲ್ ಉತ್ತಮಳಿ ಸರ್ಕಲ್. ಏ, ಕೆಳಗೆ ಕೊಡು, ಕೆಳಗೆ ಕೊಡು,
ಕೆಳಗೆ ಬಿಡು.
ಏ ರವಿ, ಇಲ್ಲ ಇಲ್ಲ, ಬನ್ನಿ ಬನ್ನಿ, ಮುಂದಕ್ಕೆ ಮುಂದಕ್ಕೆ ಬನ್ನಿ, ಮುಂದಕ್ಕೆ ಬನ್ನಿ.
ಹಾಂ ಸುಮ್ಮನೆ ಆ ಕಡೆ ಹೋಗಿ ಸರ್, ಆ ಕಡೆ ಹೋಗಿ.
ಎರಡು ಕಾಣಬೇಕು, ಇದು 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 ಎರಡು ಎರಡು ಕಾಣಬೇಕು.
ಹಾಂ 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 ಸರ್, ಹಿಂದೆ ಸರ್, ಈ ಕಡೆ ನೋಡಿ, ಈ ಕಡೆ ನೋಡಿ ಸರ್.
ಸರ್ ಸ್ವಲ್ಪ ಆ ಕಡೆ. ಹಾಂ ಸರ್, ಆ ಕಡೆ. ಹಾಂ, ಸಾಕು ಸಾಕು. ಸ್ವಲ್ಪ ಝೂಮ್ ಮಾಡಿ, ಇದು ಸ್ವಲ್ಪ ಕ್ಯಾಮ್ರಾ ಝೂಮ್ ಮಾಡಿ.
ಹಾಂ. ಅಲ್ಲಿ ಹೋಯ್ತಾ
ಮಾತಾಡಿದ್ರು ಬೇಕಾದ್ರೆ ಹಂಗೆ ವಿಡಿಯೋ ಬರ್ತದೆ.
ಸಾಹೇಬ್ರು ಮಾತಾಡಿ ಸರ್.
ಭಾಳ ವರ್ಷಗಳ ಕನಸು ನನಸಾಯಿತು ಅಂತೇಳಿ ನಮ್ಮ ಜಿಲ್ಲೆಯ ಜನತೆ ಭಾಳ ಸಂತೋಷಪಟ್ಟಿದೆ. ರಾಷ್ಟ್ರೀಯ ಹೆದ್ದಾರಿ ದೇವೇಗೌಡರು ಪ್ರಧಾನಮಂತ್ರಿ ಆದ ಸಂದರ್ಭದಲ್ಲಿ ಈ ಒಂದು ಯೋಜನೆ ಅನುಷ್ಠಾನಗೊಳ್ಳಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅವರು ಅನುಮೋದಿಸಿದಂಥ ಈ ಒಂದು ರಾಷ್ಟ್ರೀಯ ಹೆದ್ದಾರಿ ಬೆಂಗಳೂರು, ಕನಕಾಪುರ, ಮಳವಳ್ಳಿ, Kollegala ಬೈಪಾಸ್ ಮಾರ್ಗವಾಗಿ ಯಳಂದೂರು ಬೈಪಾಸ್, ಚಾಮರಾಜನಗರವನ್ನು ಆದಷ್ಟು ಬೇಗ ಪ್ರಯಾಣಿಕರು ತಲುಪುವಂಥದ್ದಕ್ಕೆ ಇವತ್ತು ಅವಕಾಶ ಆಯಿತು. ಇನ್ನು ಒಂದು ವರ್ಷಗಳು ಕೂಡ ತುಂಬಿಲ್ಲ. ಈ ಒಂದು ರಾಷ್ಟ್ರೀಯ ಹೆದ್ದಾರಿಯ ಈ ಒಂದು ಬೈಪಾಸ್ Kollegala ವಿಧಾನಸಭಾ ಕ್ಷೇತ್ರದ ಉತ್ತಂಬಳ್ಳಿ ಬೈಪಾಸ್ ಮಾರ್ಗವಾಗಿ Kollegala ದಿಂದ ಮಾಂಬಳ್ಳಿ ಮಾರ್ಗ ಎಳೆದು ಹೋಗ್ತಕ್ಕಂಥ ಈ ಒಂದು ಫ್ಲೈಓವರ್ ಇನ್ನು ಒಂದು ವರ್ಷ ತುಂಬಿದಿರ್ತಕ್ಕ ಸಂದರ್ಭದಲ್ಲಿ ಇವತ್ತು ಕುಸಿದಿರ್ತಕ್ಕಂಥದ್ದು ನಾವು ಇವತ್ತು ನನ್ನ ಹಿಂದೆ ಕಾಣ್ತಾ ಇದ್ದೀವಿ ತಾವು. ಇದು ಭಾಳ ಕಳಪೆಯ ಗುಣಮಟ್ಟದ ಕಾಮಗಾರಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ವಿಚಾರದಲ್ಲಿ ನಮ್ಮ ಲೋಕಸಭಾ ಸದಸ್ಯರಾದ ಸುನಿಲ್ ಬೋಸ್ರವರು ಕೂಡ ಕಳೆದ ವಾರ ಅವರು ಸಭೆ ಮಾಡಿದಾಗ ಆ ಸಭೆಯಲ್ಲೂ ಕೂಡ ಅವರು ಈ ವಿಚಾರದಲ್ಲಿ ನಾನು ಅವರಿಗೆ ನೆನಪು ಮಾಡಿದ್ದೆ. ಆ ಸಭೆಯಲ್ಲಿ ಅವರು ಈ ಒಂದು ರಸ್ತೆಯ ವಿಚಾರದಲ್ಲಿ ಅವರು ಮಾತನಾಡಿದ್ದಾರೆ. ಮತ್ತು ನಮ್ಮ ಜಿಲ್ಲಾಧಿಕಾರಿ ಶಿಲ್ಪಾ ನಾಗರವ್ರಿಗೂ ಕೂಡ ಈ ವಿಚಾರದಲ್ಲಿ ನಾನು ಈ ಭಾಗದ ಶಾಸಕನಾಗಿ ಇದು ಕ್ವಾಲಿಟಿ ಅಶೂರೆನ್ಸ್ ಏನು ಟೀಮ್ ಇದೆ, ಗುಣಮಟ್ಟದ before finalising the payments to the concerned agencies ಇದನ್ನು ಕ್ವಾಲಿಟಿ ಅಶೂರೆನ್ಸ್ ಮುಖಾಂತರ ಇದನ್ನು ಎನ್ಕ್ವೈರಿ ಮಾಡಿಸ್ಬೇಕು, ತಪಾಸಣೆ ಮಾಡಿ ಗುಣಮಟ್ಟದಿಂದ ಕೂಡಿರ್ತಕ್ಕಂಥ ಈ ಸೇತುವೆ ರಸ್ತೆ ಆಗಿದ್ದರೆ ಬೈಪಾಸು, ಆಮೇಲೆ ತಾವು ಅದಕ್ಕೆ ಪೇಮೆಂಟ್ಸ್ ಕೊಡುವಂಥದ್ದಕ್ಕೆ ಸರ್ಕಾರ ಮುಂದಾಗಬೇಕು. ಇದು ಕೇಂದ್ರ ಸರ್ಕಾರಕ್ಕೆ ಒಳಪಟ್ಟಂಥ ರಸ್ತೆ. ಇದು ನ್ಯಾಷನಲ್ ಹೈವೇ ಅಥಾರಿಟಿ ಬರ್ತಕ್ಕಂಥದ್ದು, ನ್ಯಾಷನಲ್ ಹೈವೇ ಬರ್ತಕ್ಕಂಥ ರಾಜ್ಯ ಹೆದ್ದಾರಿಗೆ, ನ್ಯಾಷನಲ್ ಹೈವೇ ಅಥಾರಿಟಿ ಆಫ್ ಇಂಡಿಯಾಗೆ ಒಳಪಟ್ಟಂಥ ಈ ರಸ್ತೆ ಕೇಂದ್ರ ಸರ್ಕಾರಕ್ಕೆ ಒಳಪಟ್ಟಿದೆ. ಹಿಂದೆ ಈ ಒಂದು ಕಾಮಗಾರಿ ಕೈಗೊಂಡಂಥ ಗುತ್ತಿಗೆದಾರ ತೀರ್ಕೊಂಡ ಅಂತೇಳಿ ಅನೇಕ ವರ್ಷಗಳು ಇದಾಗಿರಲಿಲ್ಲ.
ಇವತ್ತು ಈ ಒಂದು ಚಂಡೀಗಢ ಮೂಲದ ಒಬ್ಬ ಸರ್ದಾರ್ಜಿ ಈ ಒಂದು ಮುಂದುವರೆದ ಕಾಮಗಾರಿಯನ್ನು ಕೈಗೊಂಡು ಈ ಒಂದು ಕಳಪೆ ಕಾಮಗಾರಿಯನ್ನು ಮಾಡಿದ್ದಾರೆ. ಅಂತಹ ಒಬ್ಬ ಗುತ್ತಿಗೆದಾರನ ಮೇಲೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಮತ್ತು ಇವತ್ತೇನು ಈ ಒಂದು ಫ್ಲೈಓವರ್ ಕುಸಿತಾ ಇದೆ, ಇದು ಪುನರ್ ನಿರ್ಮಾಣ ಮಾಡ್ತಕ್ಕಂಥ ರೀತಿಯಲ್ಲಿ ಕೇಂದ್ರ ಸರ್ಕಾರ ಮುಂದಾಗಬೇಕು. ನಮ್ಮ ಈ ಭಾಗದ ಲೋಕಸಭಾ ಸದಸ್ಯರಾದ ಸುನೀಲ್ ಬೋಸ್ರವರು ಈ ವಿಚಾರದಲ್ಲಿ ಕೇಂದ್ರ ಸರ್ಕಾರದ ಗಮನವನ್ನು ಮತ್ತು ರಾಷ್ಟ್ರೀಯ ಹೆದ್ದಾರಿಗೆ ಸಂಬಂಧಪಟ್ಟ ಸಚಿವರ ಗಮನವನ್ನು ಸೆಳೀಬೇಕು ಅಂತೇಳಿ ನಾನು ನಿಮ್ಮ ಮುಖಾಂತರ ಒತ್ತಾಯವನ್ನು ಮಾಡ್ತೇನೆ.